ಕಾಣಿಸ್ತದೆ ಬಿಸಿಲಲ್ಲಿ ನಮ್ಮ ಪ
ಪಾಚಿ ಮಾಡು, ಪಾಚಿ ಮಾಡಿದ್ಯಾ? ಎಲ್ಲ ಅಮ್ಮ, ಎದ ಮೇಲೆ ಅಮ್ಮ, ಇಲ್ಲಿ ಎದ ಮೇಲೆ.
Hi, welcome back to Kavya Shivadas Kannada vlog.
Satyabhama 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 ಕೋಪವೇನೆ ನನ್ನಲ್ಲಿ.
So ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಶನಿವಾರ. ಸೊ ದೇವಸ್ಥಾನ ಹತ್ರ ಹೋಗಬೇಕು. ಆಲ್ರೆಡಿ ಮನೇಲೆಲ್ಲ ಪೂಜೆನೂ ಕೂಡ ಮಾಡ್ಕೊಂಡಿದ್ದಾಯಿತು. ಇವಾಗ ದೇವಸ್ಥಾನ ಹತ್ರ ಹೋಗೋಣ. ಭವ್ಯನೂ ಕೂಡ ಬರ್ತಾಳೆ, ಹಾಗೆ ನನ್ನ ಮಗಳೂ ಕೂಡ ಬರ್ತಾಳೆ. ಮೂರು ಜನನೂ ಕೂಡ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ. ಹಾಗೆಯೇ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಕಾವ್ಯ ಶಿವದಾಸ್ ಕನ್ನಡ ವ್ಲಾಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ.
ಬೆಳಗ್ಗೆ ಎದ್ದಿದ್ದೆ ರಾಕಿನ ಕರ್ಕೊಂಡು ಆಚೆಗಡೆ ಹೋದಾಗ ಈ ರೀತಿ ವ್ಯೂವ್ನ ನೋಡಿದೆ. ಇವತ್ತಿನ ವ್ಯೂ ಅಂತೂ ತುಂಬಾನೇ ಚೆನ್ನಾಗಿತ್ತು. ಅದ್ರ ಮಧ್ಯೆ ಹಕ್ಕಿಗಳ ಚಿಲಿಪಿಲಿ, ಹಾಗೇನೆ ಈ ರೀತಿ ನೇಚರ್ನ ನೋಡ್ತಿದ್ರೆ ಮನ್ಸಿಗೆ ಏನೋ ಒಂಥರ ಆನಂದ ಅಲ್ವಾ, ತುಂಬಾನೇ ಚೆನ್ನಾಗಿತ್ತು. ಇನ್ನು ಆಚೆಗಡೆ ವಾಕಿಂಗ್ನೆಲ್ಲ ಮುಗಿಸ್ಕೊಂಡು ಮನೆಗ್ ಬಂದಿದ್ದೆ. ಅಮ್ಮು ಮಂಚದ ಮೇಲೆ ಮಲ್ಕೊಂಡು ಏನ್ ಚೆನ್ನಾಗಿ ಆಟ ಆಡ್ತಿದ್ದಾಳೆ ನೋಡಿ, ನೋಡೋದೇ ಒಂಥರ ಖುಷಿ ಇವಳನ್ನ.
ಇರೋದು ಅಮ್ಮ, ಏನ್ ಹಂಗ್ ಮನ್ಗಿದ್ಯಾ ಅಮ್ಮ ನೀನು? ಹ? ಏನ್ ಹಂಗ್ ಮನ್ಗಿರೋದ್ ನೀನು? ಅಯ್ಯೋ ಕ್ಯೂಟಿ ನೋಡಿ ಹೆಂಗ್ ಮಲ್ಕೊಂಡವಳೆ ಅಂತ. ಕ್ಯೂಟಿ ನೀನು. ಅಯ್ಯೋ ಪಾಚಿ ಮಾಡು, ಪಾಚಿ ಮಾಡಿದ್ಯಾ? ಎಲ್ಲ ಅಮ್ಮ, ಎದ ಮೇಲೆ ಅಮ್ಮ, ಇಲ್ಲಿ ಎದ ಮೇಲೆ, ಎದೊಳೆ ಮೇಲೆ ದಬಾಕೊಂಡು ಹೆಂಗ್ ಮಲ್ಕೊಂಡಿದ್ದಾಳೆ ನೋಡಿ. ಇಲ್ಲಿ ಇಲ್ಲಿ ಅಮ್ಮ, ಯಾರದು? ಕೋಳಿ ಜುಟ್ಟು ಬೇರೆ ಹಾಕೊಂಡಿದ್ದೀರಾ ನೀವು? ತೆಂಗಿನ ಮರ ಬೇರೆ ನಿಂತವಳು ನಿಮ್ಮಮ್ಮ. ತೆಂಗಿನ ಮರನ ತೆಂಗಿನ ಮರನ ಎಲ್ಲ ಸುತ್ತ ನೋಡ್ತಾವಳೆ.
ಅಮ್ಮು ಜೊತೆ ಒಂದಷ್ಟೊತ್ತು ಹಂಗೇನೆ ಆಟ ಆಡ್ಕೊಂಡೆ ಕುಂತ್ಕೊಂಡೆ. ಇನ್ನು ಆ ಮಕ್ಳನ್ನ ಆಟ ಆಡ್ಸ್ಕೊಂಡು ಕುಂತ್ಕೊಂಡೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಅಲ್ವಾ. ಹಂಗೆ ಆಟ ಆಡ್ಸ್ಕೊಂಡು ಅವ್ರು ನಗೋದ್ನ ಅವ್ರು ಆಟ ಆಡೋದನ್ನೇ ನೋಡ್ಕೊಂಡು ಕುಂತ್ಕೋಬೇಕು ಅಂತ ಅನ್ಸುತ್ತೆ. ಇನ್ನು ಅವಳನ್ನ ಸ್ವಲ್ಪ ಹೊತ್ತು ಆಟ ಆಡ್ಸ್ಕೊಂಡು ಕುಂತಿದ್ದು. ಅದೆಲ್ಲ ಆದ್ಮೇಲೆ ನಾನು ಕೂಡ ಸ್ನಾನನ ಮಾಡ್ಕೊಂಡು ಬಂದೆ.
ಸೊ ದೇವಸ್ಥಾನಕ್ಕೆ ಹೋಗ್ಬೇಕು. ದೇವಸ್ಥಾನಕ್ಕೆ ಹೋಗಕ್ ಮೊದಲೇ ಮನೇಲಿ ದೀಪ ಅಂಟಿಸ್ಬಿಡೋಣ, ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಮನೇಲಿ ದೀಪನ ಹತ್ತಿಸ್ಬೇಕು. ಇನ್ನು ಮನೆಯೆಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದಾಗಿದೆ, ಎಲ್ಲ ಕ್ಲೀನ್ ಮಾಡ್ಕೊಂಡು ರಂಗೋಲಿ ಎಲ್ಲ ಹಾಕೊಂಡಿದ್ದಾಗಿದೆ ಮನೆ ಮುಂದೆ ಎಲ್ಲ. ಇನ್ನು ದೇವ್ರ ಮನೆ ಒಂದು ರೆಡಿ ಮಾಡ್ಕೊಂಡು ದೀಪ ಹಚ್ಬೇಕಷ್ಟೇನೆ. ಸೊ ಹೂವು ಎಲ್ಲ ಮುಡ್ಸ್ಕೊಂಡು ದೀಪ ಹಚ್ಚಿಸ್ಕೊಂಡ್ರೆ ಇನ್ನು ಇದೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋದು. ನಮ್ಮ ದೇವಸ್ಥಾನಕ್ಕೆ ಹೋಗೋದು. ನಮ್ಮ ದೇವಸ್ಥಾನದಲ್ಲಿ ಯಾವಾಗಲೂ ಪೂಜೆ ಲೇಟೆ, ಮಧ್ಯಾಹ್ನ ಮೇಲೆ ಒಂದು ಹನ್ನೆರಡು ಗಂಟೆ ಹಂಗೆ ಮಹಾಮಂಗಳಾರತಿ ಸ್ಟಾರ್ಟ್ ಆಗೋದು. ಮೊದಲನೇ ಪೂಜೆ ಮಾಡ್ಬಿಟ್ಟಿರ್ತಾರೆ, ಬಟ್ ಮಹಾಮಂಗಳಾರತಿ ಹನ್ನೆರಡು ಗಂಟೆ ಮೇಲೆ ಸ್ಟಾರ್ಟ್ ಆಗೋದು. ಅಷ್ಟೊತ್ತಿಗೆ ಹೋಗೋಣ, ಮನೇಲಿ ಫಸ್ಟ್ ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಇವಾಗ ದೇವ್ರ ಮನೆಗೆ ಬಂದು ಹಳೆ ಹೂವು ಎಲ್ಲ ಇದ್ದು ಅದನ್ನೆಲ್ಲ ತೆಗ್ದಿಕ್ಕಿ ಹೂವು ಎಲ್ಲ ಮುಡ್ಸಿ ದೀಪನ ಹಚ್ಕೋತೀನಿ. ಅಮ್ಮನೂ ಕೂಡ ಕರ್ಕೊಂಡು ಹೋಗ್ತಾ ಇದೀವಿ. ಅಮ್ಮು, ಭವ್ಯ, ನಾನು ಮೂರು ಜನನೂ ಕೂಡ ಹೋಗ್ತಾ ಇದೀವಿ. ನಾನು ಮೊದಲೇ ಹೇಳ್ದೆ, ಸೊ ನಾವು ಮೂರು ಜನನೂ ಹೋಗ್ಬೇಕು. ಬಟ್ ಬಿಸಿಲು ಬೇರೆ, ನಡ್ಕೊಂಡು ಹೋಗ್ತಾ ಹೋಗಿದ್ದು, ಆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಇನ್ನು ದೇವಸ್ಥಾನ ಹತ್ರ ಹೋಗಿದ್ದೆ, ಮಳೆ ಸ್ಟಾರ್ಟ್ ಆಯಿತು. ಅಯ್ಯೋ ಹೆಂಗಪ್ಪ ಅಂದರೆ ಮಳೆ ಬರೋ ಥರ ಆಯಿತು. ಸದ್ಯ ಮನೆಗೆ ಹೋಗೋ ತನಕನಾದ್ರೂ ಮಳೆ ಬರ್ತಾ ಇದ್ರೆ ಸಾಕು ಅಂದ್ಕೊಂಡು ಬಂದ್ವಿ. ಯಾಕಂದರೆ ಅಮ್ಮನೂ ಬೇರೆ ಕರ್ಕೊಂಡು ಹೋಗ್ಬಿಟ್ಟಿದ್ವಿ, ಅದರಲ್ಲೂ ನಡ್ಕೊಂಡು ಬೇರೆ ಅಯ್ಯೋ ಬಿಟ್ಕೊಡ್ತೀವಿ ಅಂತ ಆದ್ರೂ ನಾನು ಭವ್ಯ ಸೇರ್ಕೊಂಡು ನಡ್ಕೊಂಡೇ ಹೋಗೋಣ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹೆಂಗೋ ನಡ್ಕೊಂಡು ಹೋದ್ವಿ. ಬಟ್ ಆ ಕಡೆಯಿಂದ ಮಳೆ ಸ್ಟಾರ್ಟ್ ಆಗುತ್ತೆ ಅನ್ನೋ ಭಯದಲ್ಲೇ ಬಂದ್ವಿ. ನಾವಿಬ್ರು ಹೋಗಿದ್ರೆ ಹೆಂಗೋ ಬಂದ್ಬಿಡ್ತಿದ್ವಿ. ಬಟ್ ಅಮ್ಮನೂ ಬೇರೆ ಇದ್ಲು, ಅವಳು ಬೇರೆ ಮೊದಲೇ ಹುಷಾರು ಬೇರೆ ಇರಲಿಲ್ಲ, ನೆಗಡಿ ಕೆಮ್ಮು ಬೇರೆ ಇತ್ತು. ಹೆಂಗೋ ಮಳೆಗೆ ಸಿಗ್ಲಿಲ್ಲ, ಬಚಾವಾಗಿನೇ ಬಂದ್ವಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡ್ತಾ ಇರಿ. ದೇವಸ್ಥಾನಕ್ಕೆ ಹೋದ್ಮೇಲೆ ಕೂಡ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ ಅಮ್ಮು ಜೊತೆದು. ಮನೆಯಿಂದ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಬಿಸಿಲಲ್ಲಿ ಒಣಗಿಸ್ಕೊಂಡು ಕರ್ಕೊಂಡು ಹೋದ್ವಿ. ದೇವಸ್ಥಾನದಿಂದ ಮನೆಗೆ ಬರ್ಬೇಕಾದ್ರೆ ಅಯ್ಯೋ ಮಳೆ ಬಂದ್ಬಿಡತ್ತಲ್ಲ ಅನ್ನೋ ಆತ್ರಕ್ಕೇನೆ ಬೇಗ ಬೇಗ ಬಂದ್ವಿ. ಬಟ್ ಒಂದಷ್ಟು ದೂರ ಬಂದ್ಮೇಲೆ ಮುತ್ತಣ್ಣ ಬಂದವಳನ್ನ ಕರ್ಕೊಂಡೋಯ್ತು. ಬಟ್ ಆದ್ರೂ ಅಲ್ಲಿ ತನಕನೂ ಮಳೆ ಬ ಮಳೆ ಬಂದ್ಬಿಡುತ್ತೇನೋ ಅನ್ನೋ ಭಯದಲ್ಲೇ ಬಂದ್ವಿ. ಇನ್ನು ದೇವಸ್ಥಾನಕ್ಕೆ ಹೋದ್ಮೇಲೂ ಕೂಡ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಹಂಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡ್ತಾ ಇರಿ.
ಕಾಣಿಸ್ತದೆ. ದೇವಸ್ಥಾನ ಹತ್ರ ಹೋಯ್ತಾ ಇದ್ದೀವಿ. ನಮ್ಮ ಅಮ್ಮ ನೋಡಿ ಇಲ್ಲಿ ಬಿಸಿಲು ಅಂತ ಅಂದ್ಬಿಟ್ಟು ಫುಲ್ ಸರ್ನೆ ಹಾಕೋಬಿಟ್ಟಿದೀವಿ. ಯಾರವಳು ಯಾರವಳು ಮಗಳ? ಹಾಯ್ ಮೇಡಮ್ ಮಗನೇ, ಹಾಯ್. ಬಿಸಿಲಲ್ಲೂ ಸ್ಮೈಲ್ ಕೊಡ್ಬಿಡಲ್ಲ. ಸೊ ಬನ್ನಿ, ಸಿಕ್ಕಾಬಿಟ್ಟೆ ಬಿಸಿಲು, ಇವಾಗ ಹೋಯ್ತಾ ಇದ್ದೀವಿ. ಸರ್ಗಾಕೊಂಡು ಮಗನೇ.
ಗೊನ್ನೆ ಸೀತ.
ಭವ್ಯ ನೋಡಿ ಯಾರ್ದೋ ಇದ್ರಲ್ಲಿ ಚೀಪೆ ಗಿಡದಲ್ಲಿ ಚೀಪೆ ಕಿತ್ಕೊ ಬರಕ್ ಹೋಗೋಳೆ. ಅವಳು ತಿನ್ನಲ್ಲ, ನನಗಿಷ್ಟ ಅಂತಂದಿದ್ಕೆ ಕಿತ್ಕೊ ಬರಕ್ ಹೋಗೋಳೆ. ಸಾಕ್ ಪಾರೆ, ಒಂದು ಸಿಕ್ಕಿದ್ರೆ ಸಾಕ್ ಬಾ, ಹನಿ ಆಗ್ತದ ಬಾರಿಲಿ. ಅವ ಅಣ್ಣರೇನಾರ ಈ ವಿಡಿಯೋ ನೋಡ್ಬೇಕು, ಗೊತ್ತಾಯ್ತದೆ ನಮ್ಮ ಅರ್ಧ ಚೀಪೆ ಕಾಯಿ ಕಿತ್ಕೊ ಹೋಯ್ತವ್ರೆ ಅಂತ. ಬಾ, ಚೆನ್ನಾಗಿದ್ದಾವೆ.
ತಕೊಳ್ಳಿ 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 ಚಿಪ್ಪೆ.
ಚೆನ್ನಾಗಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದೀವಿ. ಫುಲ್ಲು ಗಾಳಿ ಬರ್ತಾ, ಇನ್ನೇನು ಮಳೆ ಬರೋ ಚಾನ್ಸಸ್, ಮಳೆ ಬರೋ ಥರನೇ ಇದೆ ವೆದರ್ನ ನೋಡಿದ್ರೆ. ನಮ್ಮ ಅಮ್ಮ ನೋಡಿ ಬಟ್ಟೆ ಕಿಸ್ಕೊಂಡು, ಏಯ್ ತೆಂಗಿನ ಮರ ಜುಟ್ಟು ಬೇರೆ, ಅದ್ರ ಜೊತೆಗೆ ಈ ಬಟ್ಟೆ ಬೇರೆ ಅಲ್ವವ. ನಾಳೆ ಹೊಂಟೋಯ್ತಾಳೆ ಮತ್ತೆ, ನಾಳೆ ಹೋಗಿ ಮತ್ತೆ ಬರ್ತಾಳೆ. ಸೊ ಇವಾಗ ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ಇನ್ನೇನೋ ಮಳೆ ಬರೋ ಥರನೇ ಆಗ್ಬಿಟ್ಟೈತೆ ಫುಲ್ಲು ವೆದರ್ನ ನೋಡಿದ್ರೆ. ಫುಲ್ಲು ಗುಡುಕ್ತೈತೆ, ನಡ್ಕೊಂಡು ಹೋಗ್ತಾ ಇದ್ದೀವಿ. ಹೆಂಗೋ ಈ ಕಡೆಯಿಂದ ಹೋಗ್ಬೇಕಾದ್ರೆ ಬಿಸಿಲಿತ್ತು, ಆ ಕಡೆಯಿಂದ ಬರೋಷ್ಟರಲ್ಲಿ ಫುಲ್ಲು ಮೋಡ.
ತಂಪಾದ ಗಾಳಿ
ತಂಪಾದ ಗಾಳಿ ಬರ್ತಾ ಬೀಸ್ತಾ ಇದೆ ಅಂತವಳೆ ಭವ್ಯ. ಸೊ ಬನ್ನಿ ಹೋಗೋಣ. ವಿಡಿಯೋನ ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್. ಅಮ್ಮ ಬಾಯ್ ಮಾಡು ಮಗನೇ. ಬಾಯ್ ಬಾಯ್ ಬಾಯ್.
ಇದೇನಪ್ಪ ವಿಡಿಯೋ ಎಂಡಾಯಿತು ಅಂದರು ಮತ್ತೆ ಕಂಟಿನ್ಯೂ ಮಾಡ್ತಿದ್ದಾರೆ ಅಂದ್ಕೊಳ್ಬೇಡಿ. ನಾವು ಮನೆಗೆ ಬಂದಿದ್ದೆ, ಮಳೆ ಸ್ಟಾರ್ಟ್ ಆಯಿತು, ಅದ್ರದ್ದೊಂದು ಕ್ಲಿಪ್ಪಿಂಗ್ನ ಹಾಕಿದ್ದೆ. ಸೊ ಅದನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಹೆಂಗೋ ಸದ್ಯ ಬಚಾವಾದ್ವಿ, ನಡ್ಕೊಂಡು ಬರ್ಬೇಕಾದ್ರೆ ಮಳೆ ಬರಲಿಲ್ಲ. ಮನೆಗೆ ಬಂದ್ಮೇಲೆ ಮಳೆ ಸ್ಟಾರ್ಟ್ ಆಯಿತು. ಇವಾಗ ಒಂದೆರಡು ದಿನ ಎಲ್ಲರ ಊರಲ್ಲೂ ಕೂಡ ಮಳೆ ಆಗಿದೆ. ನಮ್ಮೂರಲ್ಲಿ ಸ್ವಲ್ಪ ಕಮ್ಮಿನೇ ಅಂದ್ಕೊಳ್ಬೋದು. ಕನಕಪುರ ಆ ಸೈಡೆಲ್ಲ ಮಳೆ ಜಾಸ್ತಿ ಆಗಿದೆ. ಸೊ ನಿಮ್ಮೂರಲ್ಲೂ ಕೂಡ ಮಳೆ ಆಯಿತಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಆಗುತ್ತೆ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. Bye, thank you.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.